ದೊಡ್ಡ ದೊಡ್ಡ ತುಂಡು ಹಾಕ್ಬಿಟ್ಟು ಬೆಂಕಿ ಇಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಆ್ಯಕ್ಚುಲಿ ಬಂದ್ಬಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ ಸ್ನೇಹಿತರೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ವಲ್ಪ ನೋಡ್ಬಿಟ್ಟು ಮತ್ತೆ ಕೆಟ್ಟ ಕೆಟ್ಟದಾಗೆಲ್ಲನೂ ತಿಳ್ಕೊಬೇಡಿ ಸ್ನೇಹಿತರೆ. ಸಂಪೂರ್ಣವಾದ ಮಾಹಿತಿ ನಾನು ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ, ದಯವಿಟ್ಟು ಪೂರ್ತಿ ನೋಡಿ. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಿಂದೂ muslims ಯಾಕೆ ಈ ಥರ ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ ಸ್ನೇಹಿತರೆ. ನೋಡಿ, ಅಲ್ಲಿ ಸುಡ್ತಾ ಇದ್ದಾರಲ್ವ, ಅಷ್ಟು ಅವರವರ ಸ್ವಂತ ಖರ್ಚಲ್ಲಿ ಅವರವರ ಪ್ರೀತಿ ವಿಶ್ವಾಸದಿಂದ ತಂದು ಹಾಕ್ತಾ ಇರೋ ಸ್ನೇಹಿತರೆ ಇಲ್ಲೆಲ್ಲನೂ. ನೋಡಿ, ಈ ಕಡೆ ಬಂದ್ಬಿಟ್ಟು ರೈಟ್ ಸೈಡ್ ನಮ್ಮದು ಹಿಂದೂ ದೇವಾಲಯ ಇದೆ, ಲೆಫ್ಟ್ ಸೈಡು ಆ ಮರದ ಪಕ್ಕದಲ್ಲಿ muslims ಮಸೀದಿ ಇದೆ ಸ್ನೇಹಿತರೆ. ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ತೀನಿ. ಹಾಯ್, ಹಲೋ, ನಮಸ್ಕಾರ, welcome to Navi Moto Vlog ಸ್ನೇಹಿತರೆ. ಹೌದು ಸ್ನೇಹಿತರೆ, ಇನ್ನು ವಿಷಯಕ್ಕೆ ಬರೋದಾದರೆ ಈ ಒಂದು ಘಟನೆ ನಡೀತಾ ಇರೋದು, ಅಂದರೆ ಈ ಒಂದು ಫೆಸ್ಟಿವಲ್ ನಡೀತಾ ಇರೋದು ಚಿತ್ರದುರ್ಗ ತಾಲೂಕು ಬೊಮ್ಮೇನಹಳ್ಳಿ ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ಭೀಮಸಮುದ್ರ ಅಂತಲೂ ಕರೀತಾರೆ. ಅಂದರೆ ಎರಡೂ ಒಂದೇ, ಬೊಮ್ಮೇನಹಳ್ಳಿ ಮತ್ತು ಭೀಮಸಮುದ್ರ ನೀ ಹತ್ರ ಹತ್ರ ಎರಡು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರೋದು. ಇವಾಗ ನೀವೇನು ನೋಡ್ತಾ ಇದ್ರಲ್ಲ, ಇದು ಬೊಮ್ಮೇನಹಳ್ಳಿ ಸ್ನೇಹಿತರೆ. ನೋಡಿ, ಜೆ ಸಿ ಬಿ ತಂದು ಆ ಜೆ ಸಿ ಬಿಯಲ್ಲಿ ಯಾವ ಥರ ಅದನ್ನು ಕಟ್ ಮಾಡಿ, ಅಂದರೆ ಪೀಸ್ ಪೀಸ್ ಮಾಡಿ ಒಳಗಡೆ ತಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಅಷ್ಟೊಂದು ದೊಡ್ಡ ತುಂಡನ್ನ ತಳ್ಳೋಕೆ ಕಷ್ಟ ಅಲ್ವಾ, ಅದಕ್ಕೋಸ್ಕರ ಸ್ನೇಹಿತರೆ. ಈ ಒಂದು ಕೆಲಸನ ಫಸ್ಟು ಜನನೇ ಮಾಡ್ತಾ ಇದ್ರಂತೆ, ಕಾಲ ಬದಲಾದಂತೆ. ಇಲ್ಲಿ ಒಂದು ಹಿಂದೂ muslims ನೋಡಿ, ನಿಮ್ಗೆ ಲೆಫ್ಟ್ ಸೈಡ್ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ಅದು ಬಂದ್ಬಿಟ್ಟು ಮಸೀದಿ, ರೈಟ್ ಸೈಡ್ ಬಂದ್ಬಿಟ್ಟು ದೇವಸ್ಥಾನ. ಬೆಂಕಿ ನೋಡಿ ಎಷ್ಟು ಉರಿತಾ ಇದೆ ಅಂತ ಹೇಳ್ಬಿಟ್ಟು ತ್ರೀ ಡೇಸ್ ಉರಿಸ್ತಾರೆ ಸ್ನೇಹಿತರೆ. ತ್ರೀ ಡೇಸ್ ಉರಿಸಿದಾದ್ಮೇಲೆ ಭಾನುವಾರ ಬಂದು ಇದ್ರ ಮೇಲೆ ನಡ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಸಣ್ಣ ಮಕ್ಕಳಿಂದ ದೊಡ್ಡ ಮಕ್ಕಳ ತನಕ ಎಲ್ಲ ನಡ್ಕೊಂಡು ಹೋಗ್ತಾರಂತೆ. ನೋಡಿ, ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಮಸೀದಿ ಲೆಫ್ಟ್ ಸೈಡ್ ಮಸೀದಿ ಇದೆ, ಸೆಂಟ್ರಲ್ ಅರಳಿಕಟ್ಟೆ ಇದೆ, ರೈಟ್ ಸೈಡು ದೇವಸ್ಥಾನ ಇದೆ. ಈ ಥರ ನೀವು ಎಲ್ಲಿ ನೋಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ನನ್ನ ಒಂದು ಭಾವನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಹಿಂದೂ muslims ಅನ್ನೋದು ಏನು ಇಲ್ದಿರ ನೋಡಿ, ನಾನು ನಮ್ಮವರು ಅವ್ರ ಅಕ್ಕ ಹೋಗ್ತಾ ಇದ್ದೀವಿ. ಆ ಒಂದು ತಟ್ಟೆಯಲ್ಲಿ ಬೆಲ್ಲ ಮತ್ತು ಅದೇನೇನೋ ಎತ್ಕೊಂಡು ಹೋಗ್ತಾರೆ, ಅದ್ರ ಬಗ್ಗೆ ನನಗೂ ಗೊತ್ತಿಲ್ಲ. ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಆ ದೇವಸ್ಥಾನದಲ್ಲಿ ಹರಕೆ ಕಟ್ಕೊತಾರೆ ಸ್ನೇಹಿತರೆ.
ಅವರು
ಹೇಳಿ.
ಬೇಬಿ ಫಾತಿಮಾ ಮಕ್ಕಳು ಹಸೇನ್ ಹುಸೇನು ಅಡವೆಯಾಗಿ ಕೊಲೆ ಆಗಿರೋದು ಇವರು
ಇಬ್ರು
ಇಬ್ಬರು. ಅದು ಅಷ್ಟ ಅಂದರೆ ಅವರು ಭೂಮಿಯಾಗ ಹೋಗ್ಬಿಟ್ರಲ್ಲ ತಡೆಯೋಕೆ ಬಂದಾಗ ಈಜತಿ ಈಜಿದಗಳು ಅವಾಗ ಹಸ್ತ ಬಂದು ಕಾಣ್ತವು ಭೂಮಿ ಒಳಗೆ ಹೋಗ್ಬೇಕಾದ್ರೆ. ಅದು ಇವಾಗ muharram ಅಂತ ನಾವು ಮಾಡ್ತೀವಿ.
muharram ಅನ್ನೋದು ಇವಾಗ muslims ಮಾತ್ರ ಮಾಡ್ತಾರಲ್ಲ, ಇಲ್ಲಿ ಮಾತ್ರ ಯಾಕೆ ಹಿಂದೂ ಮುಸ್ಲಿಂ ಇಬ್ರು ಸೇರ್ ಮಾಡ್ತಾ ಇದ್ದಾರೆ?
ಅವರಿಗೆ ಹೊಲ್ದು ಬಿಡೋದು
ಯಾರು ಮುಸ್ಲಿಮ್ಸ್ಗೆ?
ಮುಸ್ಲಿಮ್ಸಿಗೆ, ಹಿಂದೂ ಬ್ರಾಹ್ಮಣರಿಗೆ, ನಾಯಕರಿಗೆ, ಎಂಥ ಕುಲಕ್ಕೂ ನಮ್ಮೂರಾಗ ನಡ್ಕೊ ಪಡ್ಕೊ.
ಒಂದು ತಾಯಿ ಮಕ್ಕಳು ನಾವೆಲ್ಲ ಅಂತೇಳಿ ಅವರು ಶಹೀದಾಗಿರೋ ಆಯ್ತು, ನಾವು ಮಾಡ್ಕೊಂಡ್ರೆ ಅದು ಇದು ಹೊರಕೊಂದು ಬದ ಅಂತೇಳಿ.
ಅಂತಾನೆ.
ಹಾಂ, ನಿಮ್ಮ ತಾಯಿ ಬೇರೆ ಅಲ್ಲ, ನಮ್ಮ ತಾಯಿ ಬೇರೆ ಅಲ್ಲ, ಹೆಣ್ಣು ಗಂಡು ಎರಡೇ ಪ್ರಪಂಚದಾಗಿರೋ ನಾವು ಮಾಡ್ಕೊಂಡ್ರೆ ಅದು ಇದು ದುರ್ಗಪ್ಪ ಇಬ್ರಾಮಣ್ಣ ಇವ್ನು ಚೌಡಪ್ಪ ಅಂತೇಳಿ.
ಅಂದ್ರೆ ನೀವು
ಆ ಥರ ಇಲ್ಲಿ ಭಕ್ತಿ ಭಾಳ ಚೆನ್ನಾಗಿ ನಡೀತದೆ.
ಇವಾಗ ಇದು ನಡ್ಸ್ಕೊಂಡ್ ಬರ್ತಾ ಇದ್ರಲ್ಲ, ನಿಮಗೆ ನೆನಪಿದ್ದಾಗಿಂದ ನಡ್ಸ್ಕೊಂಡ್ ಬರ್ತಾ ಇಲ್ಲ, ನಿಮ್ಗೆ ತಾತ ಮುತ್ತಾತ ಕಾಲದಿಂದ ಬರ್ತಾ, ಅಂದ್ರೆ ತಲತಲಾಂತರದಿಂದ ಬರ್ತಾ ಇದೆ.
ಹಾಂ, ತಾತದಿದ್ದಲು. ಹೌದು,
muharram ಮಾತ್ರ ಮಾಡ್ತೀರಾ ಇಲ್ಲ ರಂಜಾನು ಬಕ್ರೀದು
ಅದು ನಾವೇ ಮಾಡ್ತೀವಿ. ಈ muharram ಐತಲ್ಲ, ಎಲ್ಲ ಕುಲಕ್ಕೂ ಸೇರಿ
ಎಲ್ಲ ಸೇರಿ muharram ಮಾಡೋದು?
muharram ಮಾಡೋದು. ಏಕೆ ಬ್ರಾಹ್ಮಣರು, ಜಟ್ಮನಿಯರು, ನಾಯಕರು ಎಲ್ಲ ಕುಲದವ್ರು.
ಜಾತಿ ಅನ್ನೋದಿಲ್ಲ.
ಇಲ್ಲ ಇಲ್ಲ, ಜಾತಿ ಭೇದ ಇಲ್ಲ ಇಲ್ಲ. ಏನನ್ನ ಹೆಚ್ಚು ಕಡಿಮೆ ಮಾತಾಡಿದ್ರೆ ಅವನಿಂದ ಮುಗ್ಗತ್ಸಿರ್ತದೆ ಕೇಳಿ ನೋಡಿ.
Something that
ಅವನೇನ ಇದು ಮಾಡಿದರೆ ವರ್ಷದ ತನಕ ಅವನಿಲ್ಲ, ವಿಚಾರಿಸಿದ್ರೆ ಹೋಗಿದ್ರೆ ನಡ್ಕೊ.
ಇವಾಗ ಬೇಡ, ನಿನ್ನೆಯಿಂದ ಅಷ್ಟೊಂದು ಸೌದೆ ತಂದು ಹಾಕ್ತಾ ಇದಾರಲ್ವಾ, ಅವ್ರು ಸ್ವಂತ ತಂದು ಹಾಕ್ತಾ ಇದಾರ ಇಲ್ಲ ಅದಕ್ಕೇನೋ ದುಡ್ಡು ಕೊಟ್ಟು ತರಿಸ್ತಾ ಇದ್ರು?
ಹಾಂ, ಹತ್ತು ಪೈಸೆ ಕೊಡಲ್ಲ.
ಯಾವುದಕ್ಕೂ ಕೊಡಲ್ಲ.
ಇಲ್ಲ ಇಲ್ಲ ಇಲ್ಲ, ಹತ್ತು ಪೈಸೆ ಕೊಡಲ್ಲ.
ಹಾಂ, ಅವ್ರ
ನೀವು ಒಂದು ನೋಡು, ಎರಡು ನೋಡು, ಮೂರು ನೋಡು.
ಅವ್ರ ಪ್ರೀತಿ ವಿಶ್ವಾಸ ಎಷ್ಟು
ಹೌದು ಹೌದು, ನಿಮ್ಮ ಭಕ್ತಿ ಐತೋ ಎಷ್ಟೈತೋ ಅಷ್ಟು. ಯಾರು ದುಡ್ಡು ಕೊಟ್ಟು ತಗೊಂಬರಲ್ಲ. ನಿನ್ನೆ ನಿನಗೂ ಬೆಂಕಿ ಹಚ್ಚಿರೋದು, ಯಾರು ಹಚ್ಚಿಲ್ಲ ಬೆಂಕಿ, ಅದೇ ಅದೇನೇ ಹತ್ಬಿಡ್ತಾರೆ.
ಇಲ್ಲಿ ಇರೋದು
ಹೌದೌದು. ಈಗ ಬೆಳಿಗ್ಗೆ ಎಷ್ಟು ಜನ ಕೆಂಡ ತುಳಿತಾರಲ್ಲ ಹಂಗೆ ಹೊರ್ಕೊಳ್ರಿ, ಕಾಲು ಸುಡಲ್ಲ ಏನಿಲ್ಲ, ಒಂದ ತುಳಿಬಾರ್ದು. ಕ್ಲೀನಾಗಿ ಸ್ನಾನ ಮಾಡಿ ಹೊರ್ಟ್ಬಿಡ್ಬಾರ್ದು. ಈಗ ಸ್ವಾಮಿ ನಮ್ಮಪ್ಪ ನೀನೇ ಕಾಪಾಡಪ್ಪ ಅನ್ಸೆ ಏನೇನು ಹೋಗಲ್ಲ.
ಏನು
ಎಂಟು ವರ್ಷ ಹತ್ತು ವರ್ಷ ಐದು ವರ್ಷದ ಹುಡುಗರ ಸತಿ ಹೋಗ್ತಾರೆ. ಆಗ ಇವರು ಹೊರಟು ಬಿಡ್ತಾರೆ.
ಏನೋ ಆಗಲ್ಲ ಅಷ್ಟೇ.
ಯಾವ ನಿಮ್ಮದು?
ನಮ್ಮದು ಕೋಲಾರ ಚಿಂತಾಮಣಿ ಅಂತ, ಚಿಂತಾಮಣಿ ಬೆಂಗಳೂರು.
ಹಾಂ ಹಾಂ,
ನಮ್ಮ ಕಡೆ ಮಾಡಲ್ಲ.
ಇಲ್ಲಿ ಯಾವ್ಯಾವ ಊರಿಗೆ ಹೋದಾರೋ ಡ್ಯೂಟಿಗೆ ಹೋಗ್ತಾರಲ್ಲ, ಗೌರ್ಮೆಂಟ್ ನೌಕರಿ ಈ ಹಬ್ಬಕ್ಕೆ ಬಂದೇ ಬರ್ತೇನೆ.
ನಾ
ಬೆಂಗಳೂರು, ಮೈಸೂರು, ನೀನು ಪೂನಾ, ಬಾಂಬೆ ಆಗಲಿ ಇಲ್ಲಿ ಬಂದೇ ಬರ್ಬೋದು.
ಹೆಂಗಂದ್ರೆ ಈ ಥರ ಮಾಡೋದು ಅಪರೂಪಕ್ಕೆ ಒಂದೇ ಹತ್ರ ಮಾಡೋದು. ಎಲ್ಲ ಕಡೆನೂ ಈ ಥರ ಭಾರತ ಎಲ್ಲ ಹಿಂದೂ ಮುಸ್ಲಿಂ ಇಬ್ಬರು ಸೇರಿ ಮಾಡಲ್ಲ.
ಎಲ್ಲಿ ಎಲ್ಲ ಸೇರಿ ಮಾಡ್ತೀವಿ ಈ ಹಬ್ಬ.
ಅಂದ್ರೆ ಇಲ್ಲಿ ಮಾಡ್ತಾ ಇದ್ದಾರೆ, ಬಟ್ ಬೇರೆ ಕಡೆ ಎಲ್ಲ
ಅಂದ್ರೆ ಒಂದು ಒಣ ಮೇಲೆ ಒಂದು ಹೊಟ್ಟೆಯಾಗಿ
ಮತ್ತು ಹತ್ತನೇ ಹತ್ತು ಕಣ ಗುತ್ತಿಗೆ ಹಾಕಿದರೆ ಒಂದು ಕೋಳಿ ಮೊಟ್ಟೆ ಸತಿ ತಿನ್ನೋದಿಲ್ಲ. ಏಕೆ ಪೈಸೆ ಆಗಲಿ, ಬ್ರಾಹ್ಮಣರಾಗಲಿ, ಸೆಟ್ಮಂದಿರಾಗಲಿ, ಇವರಾಗಲಿ, ಯಾರು ಮುಟ್ಟಾರೆ ಮುಟ್ತೀಯ ನೀನು. ಕ್ರಮ ಹಂಗೆ ನಡೀತದೆ.
ಅಷ್ಟೇ.
ಅವತ್ತೆಲ್ಲ ನಡ್ಸ್ಕೊಂಡ್ ಬಂದಿರೋದು.
ಮಕ್ಕಳು ಇಲ್ದಾರೆ ಮಕ್ಕಳು ಏನಪ್ಪ ನಿನಗೆ ಏನನ್ನ ಕಷ್ಟ ಸುಖ ಆಯ್ತು ಬರ್ತದೆ, ನಾನು ಡ್ಯೂಟಿಗೆ ಹೋಗ್ಬೇಕು, ಇಂಥ ಕೆಲಸ ಆಗ್ಬೇಕು ಅಂತ ಹೇಳಿದ್ರು ನಡ್ ನಡೀತಾನೆ.
ಹಾ.
ಇಲ್ಲಿ
ಮಕ್ಕಳೆಲ್ಲ ಎಂಟತ್ತು ಮದುವೆ ಆಗಿ.
ಈ ಎಲ್ಲ ಬೆಲ್ಲ ತಗೊಂಬರ್ತಾರಲ್ಲ ಮಕ್ಕಳು, ಆಗಿದ್ದವು ಆಗಿರತ್ತೆ.
ಹಾ. ಇಲ್ಲಿ ಬೆಲ್ಲ ಪತ್ರ ಮಾಡೋದು.
ಹೌದು, ಸಕ್ಕರೆ ಬೆಲ್ಲ ದುಡ್ಡು ಮಾತ್ರ ಇಲ್ಲ, ಕಾಣಿಕೆ ಹಾಕ್ತಾರೆ. ಸಕ್ಕರೆ ಬೆಲ್ಲ ತೂಕ ದುಡ್ಡು ಕೊಡೋರು ಕೊಡ್ತಾರೆ, ದುಡ್ಡು ಮಾಡಿಲ್ಲ.
ಅವ್ರಿಗೆ ಪ್ರೀತಿ ವಿಶ್ವಾಸ, ಬಟ್ ಇಷ್ಟೇ ಕೊಡಬೇಕು ಅನ್ನೋದು ಏನಿಲ್ಲ.
ಹಾಂ ಹಾಂ, ಏನಿಲ್ಲ. ನಿಮ್ಮ ನನಗೆ ಆರೋಗ್ಯ ಚೆನ್ನಾಗಾಯ್ತು, ನಾನು ತೂಕ ಸರಿಯಾಗಿ ಬೆಲ್ಲನೋ ಸಕ್ಕರೆ ಕೊಡ್ತೇನೆ ಅಂದ್ರೆ ಕೊಡಲೇಬೇಕು. ಸರಿ ಏನ್ರಿ?
ಅಲ್ಲಿ ಬೆಳಿಗ್ಗೆ ತುಳಿಯೋದು ಒಳ್ಳೇದ್ ಮಾಡೋರೆ.
ಹಾಂ, ನಾವು ದೇವ್ರಿಗೆ ನಡ್ಕೊಂತಿದ್ವಿ, ಕೆಂಡ ತುಳಿತೀನಪ್ಪ, ನನಗೆ ಮಕ್ಕಳಾಗ್ಲಿ ನಮ್ಮ ಆರೋಗ್ಯ ಚೆನ್ನಾಗಿರ್ಲಿ ಅಂತೇಳಿ ಕೆಂಡ ತುಳಿ ಕರೆಕ್ಟಾಗಿ ನಡ್ಸ್ತಾರೆ. ಹಾಂ, ಹೆಣ್ಮಕ್ಳಿಗೆ ಕೆಂಡ ಒಯ್ತಾ ಇದಾರಲ್ಲಿ
ಹಾ,
ಎಲೆ ಮೇಲೆ.
ಬೆಂಕಿ ಹಾಕ್ತಿದೆ ಅವರು.
ಹೌದು,
ಹಾ, ನೋಡ್ದೆ ನೋಡ್ದೆ,
ಮೂರು ಸರಿ ಹಾಕ್ತಾರೆ, ಒರೆಸಿ ಹಿಂಗೆ ಕಳಿಸ್ಬಿಡ್ತಾರೆ.
ಏನು ಆಗಲ್ಲ.
ಏನೇನು.
ಬೆಲ್ಲ ಅಲ್ಲಿ ತೂಕ ಹಾಕೋದಲ್ವಾ? ನೋಡಿ, ಅವಾಗ ಅವ್ರು ಹೇಳಿದ್ರಲ್ವಾ, ಇಲ್ಲೇ ನೋಡಿ ಮಕ್ಳಾಗ್ದಿರೋ ಇರೋರು, ಕೆಲಸ ಆಗದಿರೋ ಇರೋರು ಬಂದು ಇಲ್ಲಿ ಹರಕೆ ಹೊತ್ಕೋಬೇಕು ಅಂತ ಹೇಳ್ಬಿಟ್ಟು ಹರಕೆ ಹೊತ್ಕೊಂಡಿದ್ದಾದ್ಮೇಲೆ ಅವ್ರ ಕೆಲಸ ಹಾಗೆ ಆಗುತ್ತೆ, ಅವ್ರ ಮಕ್ಳಾಗ್ದಿರೋರ್ ಮಕ್ಳು ಹಾಗೆ ಆಗುತ್ತೆ. ಅವಾಗ ಬಂದ್ಬಿಟ್ಟು ಇವಾಗ ಮಕ್ಳಾದ್ರೆ ಆ ಮಗು ಎಷ್ಟು ತೂಕ ಬರುತ್ತೋ ಅಷ್ಟು ತೂಕದಷ್ಟು ಬೆಲ್ಲ ಕೊಡ್ಬೇಕು ನೀವು. ನೋಡಿ, ಅವ್ರ ಮಗುನ ಎತ್ಕೊಂಡ್ಬಂದು ಹಾಕ್ ಕೊಡ್ತಾ ಇದಾರೆ ನೋಡಿ.